ಹಲೋ
ಅನಿತಾ, ಸುನೀತಾ, ವನಿತಾ.
ಯಾಕ ಶಿಷ್ಯ?
ನಿನ್ನೆ ಮ್ಯಾಚ್ ನೋಡ್ದ ಶಿಷ್ಯ, ಹೆಂಗೆ ಹೋಮ್ ಗ್ರೌಂಡ್ ಅಲ್ಲಿ ಬಗ್ಸಿ ಬಗ್ಸಿ ಹೊಡೆದಿದ್ದು.
ನೀವೆಲ್ಲರೂ ಎಲ್ಲ ಹೊಡೆದ್ರಿ, ಹೆಜಲ್ವುಡ್ ಒಬ್ಬ ನಾಲ್ಕು ವಿಕೆಟ್ ತೆಗ್ದ, ಅದಕ್ಕೆ ಗೆದ್ಬಿಟ್ರಿ.
ಹಾ, ನಾವ್ ಹಂಗೆ ಒಬ್ಬ ಆಡಿದ್ರು ಇಡೀ ಟೀಮ್ ಕ್ರೆಡಿಟ್ ಕೊಡ್ತೀವಿ. ನಿಮ್ ತರ ಇಡೀ ಟೀಮ್ ಆಡಿದ್ರು ಒಬ್ಬನ್ ಕ್ರೆಡಿಟ್ ಕೊಡಲ್ಲ.
ಏ ಇರ್ಲಿ ಇರ್ಲಿ ಶಿಷ್ಯ, ಮೇ ಮೂರನೇ ತಾರೀಕು ಬರ್ತೀವಲ್ಲ ನಿಮ್ ಗ್ರೌಂಡ್ಗೆ, ಅವಾಗ ನೋಡ್ಕಂತೀವಿ ನಿಮ್ನ.
ಆ ಗ್ರೌಂಡ್ ಮುಂದೆ ನಮ್ದೊಂದು ಇಪ್ಪತ್ತಡಿ ಬ್ಯಾನರ್ ಹಾಕಿರ್ತೀವಿ, ನೋಡ್ಕೊಂಡು ಹೋಗ್ಬಿಟ್ರಿ ಮನೆಗೆ. ಇವತ್ ಬೇರೆ ಎಸ್ ಆರ್ ಎಚ್ ಮೇಲೆ ಐತೆ, ನೋಡೋಣ ಅದೇನ್ ಕಿತ್ ದಬಾಕ್ತೀರಾ ಅಂತ.
ನೋಡು ನೋಡು ಶಿಷ್ಯ, ಎಲ್ಲ ಎಸ್ ಆರ್ ಎಚ್ ಪ್ಲೇಯರ್ಸ್ ನ ಹೆಂಗ್ ಕಿತ್ತಾಕ್ತಿವಿ ಅಂತ.
ನೋಡೋಣ ನೋಡೋಣ, ಪ್ಲೇಯರ್ಸ್ ನೇ ಕಿತ್ತಾಕ್ತಿರೋ ಇಲ್ಲ ಗ್ರೌಂಡ್ ಅಲ್ಲಿ ಬೆಳೆದಿರೋ ಹುಲ್ನೇ ಕಿತ್ತಾಕ್ತಿರೋ, ಎಲ್ಲ ಇವತ್ ಟೈಟ್ ಗೊತ್ತಾಗುತ್ತೆ.
ಲೋ ಮಾಮ್, ಏನಾಯ್ತು?
ಹಾ
ಕಾಲ್ಗೆ ಏಟ್ ಗೀಟ್ ಏನಾರ ಆಯ್ತಾ?
ಏ ಇಲ್ಲಮ್ಮ, ಮನೇಲಿ ಸುಮ್ನೆ ಬಿದ್ದಿತ್ತು, ಯೂಸ್ ಮಾಡೋಣ ಅಂತ ತಗೊಂಬಂದೆ.
ತಾಯಿನಾಕೆ ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಳು.
ಅಣ್ಣ ಒಂದ್ ಸೋತೆಕಾಯಿ ಇಟ್ಕೊಂಡ್ಲಾ?
ನೋವಾಗಿಲ್ಲ ಅಂದ್ರೆ ಎರಡು ಹಿಡ್ಕೋ, ನನ್ಗೇನು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಷ್ಟ ಮಾಡ್ಬೇಕು.
ಮಚ್ಚ, ನಾನು ಕಾರ್ ತಗೋಣ ಅನ್ಕೊಂಡಿದೀನಿ.
ಹ್ಞೂ ಸರಿ ತಗೋ, ಆದ್ರೆ ಕಾಸೆಲ್ಲ ಐತಿ ನಿನ್ ಹತ್ರ?
ಅನ್ಕೊಳಕ್ಕೆ ಕಾಸ್ ಬೇಕು.
ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ, ನಮ್ಮ ಹುಚ್ಚಿಡಿ ಕರು ಇಡೀ ದೇಶದಾಗೆ ಸಿಗಲ್ಲ.
ಅಣ್ಣ ಅವ್ರೆ, ಒಂದ್ ಕೆಜಿ ಚಿಕನ್ ಹೊಡೀರಿ ಬೇಗ.
ಲೋ ನಿಧಾನ ಕೇಳಪ್ಪ ಓಡೆ, ನಾನೇನ್ ಕ್ಯೂಡ ಅಲ್ಲ. ಅಣ್ಣ ನೀವು ಕ್ಯೂಡ ಅಲ್ಲ, ಇವನ್ ಕ್ಯೂಡ. ನೀವೊಂದ್ ಕೆಲ್ಸ ಮಾಡ್ರಿ, ಬ್ಯಾಗ್ ಮುಚ್ಕೊಂಡು ಒಂದ್ ಕೆಜಿ ಚಿಕನ್ ಹೊಡೀರಿ ಬೇಗ.
ಆಯ್ತಾಯ್ತು.
और अभी तो रुको, क्लाइमैक्स अभी बाकी।
ಲೇ ಮಚ್ಚ, ನೀನ್ ಈ ಪೌಡನ್ ಮಾತಾಡ್ತಾ ಇರು, ನಾನು ಹಿಂದೆಯಿಂದ ಒಂದ್ ಕೋಳಿ ತಿನ್ಕೊಂಡು ಹೊಂಟೋಯ್ತೀನಿ. ಓಹೋ, ಸರಿಯಾಗಿ ಮಿಂಡಿ ಕೊಡ್ದವ್ರಪ್ಪ ಇವ್ರಿಬ್ರು. ಶಿಷ್ಯಂದಿರ್ ಸೋತೋಗೋರ್ ಫೋನೇ ಇಲ್ಲ, ತಾಳು ಒಂದ್ ಕಾಲ್ ಮಾಡೋಣ.
ಹೇಳು ಬ್ರೋ.
ಏ ಏನ ಶಿಷ್ಯ, ನಿನ್ ಕಾಲ ಟೀಮ್ ಆರ್ ಸಿ ಬಿದ್ದು? ನನಗೇನ ನಮ್ ಟೀಮ್ಗಿಂತ ನಿಮ್ ಟೀಮೇ ಇಷ್ಟ ಬ್ರೋ. ಯಾಕೆ ಶಿಷ್ಯ, ನಿನ್ನ ಸೋತಿಗೆ ನಮ್ ಟೀಮ್ ಬಂದ್ಬಿಟ್ಟ?
ಇನ್ನು ಇಲ್ಲ ಶಿಷ್ಯ, ನಿಮ್ ಟೀಮ್ ಮೇಲೆ ಆಡಿ ಗೆಲ್ತೀವಿ, ಆಮೇಲೆ ಮಾತಾಡ್ತೀನಿ.
ಅದೇನ್ ಗೆಲ್ತಿರೋ, ನನ್ಗೇನ ನಿಮ್ ಟೀಮ್ ಗೆಲ್ವು ಅನ್ನೋದ್ ಬರ್ದೇ ಇಲ್ಲ ಅನ್ಸುತ್ತೆ.
ಇಲ್ಲ ಶಿಷ್ಯ, ಮೇ ಮೂರನೇ ತಾರೀಕು ಬರ್ತೀವಿ, ನಿಮ್ ಗ್ರೌಂಡ್ ಬಂದ್ ನಿಮ್ಗೆ ಹೊಡಿತೀವಿ.
ಏ ಹೊಡೆದ್ಬಿಟ್ಟು ಏನ್ ಪಾಯಿಂಟ್ ಟೇಬಲ್ ಟೆನ್ ಇಂದ ಒಣ್ಗೋಗ್ಬಿಡ್ತೀರಾ? ಅದೆಲ್ಲ ಬಿಡಿ ಶಿಷ್ಯ, ನಿನ್ ಕ್ವಾಲಿಫೈಯರ್ ಹೆಸರು ಕೇಳಿದ್ಯಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಈ ಸಲ ಆಗಿಲ್ಲ ಶಿಷ್ಯ, ನಮ್ಮ ಹತ್ರ ಐದ್ ಕಪ್ ಐತೆ ಬಿಡು, ನೆಕ್ಸ್ಟ್ ಸಲ ಇನ್ನೊಂದ್ ಕಪ್ ಹೊಡೆದೇ ಹೊಡಿತೀವಿ.
ನೆಕ್ಸ್ಟ್ ಸಲ ನೆಕ್ಸ್ಟ್ ಸಲ ನೋಡ್ಕೊಳ್ಳೋಣ. ನಿಮ್ ಹತ್ರ ಐದ್ ಕಪ್ ಐತಲ್ಲ, ನಾ ಫೈನಲ್ಸ್ ಹೋದ್ಮೇಲೆ ಐದ್ ಕಪ್ ನ ಒಂದೊಂದಾಗ್ ತಿಕ್ಕಿಡ್ಕೊಳ್ಳಿ.
ಹಾ,
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು.
ಅಪ್ಪ, ಮೂರ್ ದೇಶದ ಇಂಜಿನಿಯರ್ಗಳು ಇಲ್ಲಿದ್ದೀರಾ. ನಾನೊಂದು ಬಿಲ್ಡಿಂಗ್ ಕಟ್ಸ್ಬೇಕು, ಎಷ್ಟೆಷ್ಟು ಚಾರ್ಜ್ ಆಗುತ್ತೆ ಒಬ್ಬೊಬ್ರು ಹೇಳಿ. ಪಾಕಿಸ್ತಾನ ಇಂಜಿನಿಯರ್ ನೀನ್ ಹೇಳು.
ಸರ್ ಒಂಬತ್ತು ಕೋಟಿ ತಗೊಂತೀನಿ ಸರ್.
ಏನಕ್ಕಪ್ಪ ಒಂಬತ್ತು ಕೋಟಿ?
ಸರ್ ಮೂರು ಕೋಟಿ ಮೆಟೀರಿಯಲ್ಗಾಗುತ್ತೆ, ಇನ್ ಮೂರು ಕೋಟಿ ಲೇಬರ್ಸ್ಗಾಗುತ್ತೆ, ಇನ್ ಮೂರು ಕೋಟಿ ನಮ್ಮ ಖರ್ಚಿಗೆ.
ಅಮೆರಿಕನ್ ಇಂಜಿನಿಯರ್ ನೀನ್ ಹೇಳಪ್ಪ, ಎಷ್ಟು ತಗೊಳ್ತೀಯ?
ಸರ್ ಹನ್ನೆರಡು ಕೋಟಿ ತಗೊಳ್ತೀನಿ ಸರ್.
ಓ, ಹನ್ನೆರಡು ಕೋಟಿನಾ? ಹನ್ನೆರಡು ಕೋಟಿ ಏನಕ್ಕಪ್ಪ ಹೇಳು?
ನಾಲ್ಕು ಕೋಟಿ ಮೆಟೀರಿಯಲ್ ಕೊಡ್ತೀನಿ, ನಾಲ್ಕು ಕೋಟಿ ಲೇಬರ್ ಖರ್ಚು ಸರ್, ಇನ್ ನಾಲ್ಕು ಕೋಟಿ ಮಿಕ್ಕಿದ್ ನನಗ್ ಸರ್.
ಓ ಹೌದಾ, ಓಕೆ ಓಕೆ. ಭಾರತದ ಇಂಜಿನಿಯರ್ ನೀನ್ ಹೇಳಪ್ಪ, ಎಷ್ಟು ತಗೊಳ್ತೀಯ?
ಸರ್ ಇಪ್ಪತ್ತೇಳು ಕೋಟಿ ತಗೋತೀನಿ ಸರ್.
ಇಪ್ಪತ್ತೇಳು ಕೋಟಿನಾ? ಅವ್ನ್ ನೋಡಿದ್ರೆ ಒಂಬತ್ತು ಕೋಟಿ ಅಂತಾನೆ, ಇವ್ನ್ ನೋಡಿದ್ರೆ ಹನ್ನೆರಡು ಕೋಟಿ ಅಂತಾನೆ, ನೀನೇನಪ್ಪ ಇಪ್ಪತ್ತೇಳು ಕೋಟಿ ತಗೊಳ್ತಾ ಇದೀಯಾ? ಯಾಕಪ್ಪ ಇಪ್ಪತ್ತೇಳು ಕೋಟಿ, ಏನ್ ಮಾಡ್ತೀಯಾ ಹೇಳು ಅದ್ರಲ್ಲಿ?
ಸರ್ ಅದ್ರಲ್ಲಿ ಒಂಬತ್ತು ಕೋಟಿ ನಿಮಗ್ ಕೊಡ್ತೀನಿ, ಇನ್ನ ಒಂಬತ್ತು ಕೋಟಿ ನನ್ನ ಖರ್ಚಿಗೆ ಸರ್.
ಹೌದಾ, ಮತ್ತೊಂಬತ್ತು ಕೋಟಿ?
ಅವ್ನು ಪಾಕಿಸ್ತಾನದವನು ಒಂಬತ್ತು ಕೋಟಿಗೆ ಮಾಡ್ತೀನಿ ಅನ್ನಲ್ಲ, ಅವನಿಗೆ ಒಂಬತ್ತು ಕೋಟಿ ಕಾಂಟ್ರಾಕ್ಟ್ ಕೊಟ್ಬಿಡ್ತೀನಿ.
The Chinnaswamy Stadium pitch is a Usaravalli. Usaravalli means chameleon. It is constantly changing colors. For example, when we are batting, it's a bowling pitch. But when the opposition comes to bat, it becomes a batting pitch. That is not our fault. It is the Usaravalli pitch's fault. So kindly put that as your answer for conditions of Chinnaswamy Stadium.
ಮಚ್ಚ, ನನ್ ಡೌ ನೋಡು.
ಏ ಎಷ್ಟು ಜನ ಜಿಗರಿಯೋ
ನಿಂಡವು
ಇರು ತೋರಿಸ್ತೀನಿ. ಹೆಂಗೊಳ್ ನಂಡವು
ಪರಗೊಳೆ. ಮಚ್ಚ ನಿಂಡವು.
ಡವ್ ಪೋಷಣೆಯುಕ್ತ ಹೊಳೆಯುವ ತ್ವಚೆಗಾಗಿ.
ಏ ಇಲ್ಲ, ಗೊತ್ತೇ ಆಗ್ಲಿಲ್ಲ ಯಾರಪ್ಪ ಇದು ಅಂತ ಏನಿ. ಅಣ್ಣ ಏನಾಯ್ತಣ್ಣ? ನನ್ ಬ್ಯಾಗ್ ಎಲ್ಲೋ, ಪೆಟ್ರೋಲ್ ಎಲ್ಲಿ? ಏಯ್ ನನ್ ಬ್ಯಾಗ್, ಓ ಸಾರಿ ಸಾರಿ ಬ್ರದರ್, ನನ್ ಬ್ಯಾಗ್ ಮರ್ತ್ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಪೆಟ್ರೋಲ್ ಇರ್ತಿತ್ತು. ಏಯ್ ಆದ್ರೂ ಕೊಡ್ತಿದ್ದೆ ನಾನು. ಏ ಏರು ಊದ್ತಾ ಇರೋದ, ಎಳಿತಾ ಇರೋದ, ಪೆಟ್ರೋಲ್ ಬತ್ತಲ್ಲ ಅಂತನಾ? ಅಯ್ಯ ಅವ್ನ್ ಚೆನ್ನಾಗ್ ಮಾಡ್ತಾನ ಕಣ ಇಂಥವನ್ನೆಲ್ಲ ಎಳಿಯೋದು. ಅಣ್ಣ ಏನಾಯ್ತಣ್ಣ? ಅಣ್ಣ ಏನಾಯ್ತಣ್ಣ?
ಇವ್ನ ಯಾವನ ಸೆಡೆ ನನ್ ಮಗ.
ತೋ ಮಾಡೋಣ ಅಣ್ಣ, ಬನ್ನಿ. ನಾನ್ ತೋ ಮಾಡಕ್ಕಲ್ಲ ಅಂದ್ರೆ ತೇಳ್ತೀನಿ, ಬನ್ನಿ ಅಣ್ಣ.
ಓಕೆನಾ?
ಇಲ್ಲೇ ಅನ್ಬೋದಲ್ಲ, ಎಕ್ಸೈಟರ್ ಬೇಕು ಅಂದ್ರೆ ವೈರ್ ಇದು ಕೇಬಲ್ ಇಲ್ಲೇ ಇರ್ತದೆ. ಅಣ್ಣ ಏನಾಯ್ತು ಅಂತ ಗೊತ್ತಾಯ್ತಾ ಇಲ್ವಾ? ಇಲ್ಲಿ ಸೈಡ್ ಇಲ್ಲಿ ನಿಲ್ಸ್ಕೊಂಡು ಇಲ್ಲೇ ಇರ್ತೀನಿ, ಏನಾಯ್ತು ಅಂತ ಗೊತ್ತಾದ್ಮೇಲೆ ಹೇಳಿ ಆಯ್ತಾ?
ನಿಮ್ಮ ಜನ್ಮಸ್ಥಳಕ್ಕೂ ನಮಸ್ಕಾರ
ಅಣ್ಣ. ಹಂಗ್
ನಮಸ್ತೆ ಸರ್.
ಬಂತು ಇವಾಗ ಫಿಲ್ ಆಗೈತಿ ಇದಕ್ಕೆ. ಇವಾಗ ಹೊಡೀರಿ, ಇವಾಗ ಹೊಡೀರಿ. ಓಡ್ರೋ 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 ಬೇಗ. ಆಯ್. ಗಾಡಿ ಸ್ಟಾರ್ಟ್ ಆಗಿದ ತಕ್ಷಣ ಹೋಗ್ಬಿಡ್ಬೇಕು.
ಓಕೆನಾ?
ಯಾರ್ರಿ ಇವನು ಹೊಸ ಚಪ್ರಿ?
ಸೂಪರ್ ಫ್ಯಾಂಟಾಸ್ಟಿಕ್ ಮೈ ಬ್ಲೂಡಿಂಗ್.
K A twenty three.
Low, ಹುಡುಗಿ ಎಷ್ಟೇ ಚೆನ್ನಾಗಿದ್ರು ನೀನ್ ನೋಡು, ನನ್ಗೆ ಯಾಕೆ ತೋರಿಸ್ತೀಯ ನೋಡು ನೋಡು ಅಂತ.
ಅವಳು ಹೋಗೈತಿ ಎತ್ತೋ ಇವಾಗ. ಏನೆತ್ತದು, ಕಾಲು ಹೋಗಿ ಎಲ್ ಸಿಗಾಕೊಂಡೋಯ್ತು.
ಬೈಕ್ ಹೊಸಾದಾ?
ಯಾ.
ಮೊನ್ನೆ ತಂದಿದ್ ಕಾರು?
ಅದು ಹೊಸದೇ.
ಡೈಲಿ ಹೊಸ ಹೊಸ ಗಾಡಿಯಲ್ಲಿ ಬರ್ತಾ ಇರ್ತೀರಾ, ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡ್ತೀರಾ ಅನ್ಸುತ್ತೆ ಅಲ್ಲ?
ಹೌದಪ್ಪ, ಸಖತ್ ಕಷ್ಟ. ಒಂದೊಂದ್ಸರಿ ಅಂತೂ ಯಾವನಿಗೆ ಬೇಕು ಅನ್ಸ್ಬಿಡುತ್ತೆ ಅಲ್ವಾ ಮಚ್ಚ?
ಹೌದು ಮಚ್ಚ.
ಹೌದು, ನೀವಿಬ್ರು ಏನ್ ಕೆಲಸ ಮಾಡ್ಕೊಂಡಿರೋದು?
ನಾವು ರಾತ್ರಿ ಎಲ್ಲ ಕೆಲಸ ಮಾಡೋ ಪ್ರಾಮಾಣಿಕ ವ್ಯಾಪಾರಿಗಳು.
ಅಂದ್ರೆ?
ಕಳ್ಳರು. ಬೇಬಿ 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 ಬಿಚ್ಕೊಳ್ಳೋಣ ಅಂದ್ರೆ ಚೈನು ಹಾಕಿಲ್ವಲ್ಲ ಇವರು.
ವಾಜು, ನಿನ್ ಕುಂಡ್ಲಿ ಒಬ್ರಿಗೆ ತೋರಿಸಿದೆಪ್ಪ. ಅದ್ರಾಗ ಏನ್ ಹೇಳಿದ್ರಂದ್ರ, ಹೆಂಡತಿ ಭಾಳ ಪ್ರೀತಿ ಮಾಡ್ತಾಳಂತ ನಿನಗ.
ಯಾರು ಹೆಂಡ್ತಿ?
ಅಣ್ಣ, ಗಾಡಿ ಪಂಚರ್ ಆಗಿದೆ, ಸ್ವಲ್ಪ ರಿಪೇರಿ ಮಾಡೋಣ.
ಅಣ್ಣ, ಗಾಡಿ ಮತ್ತೆ ಪಂಚರು.
ಇಳಿ ಕೆಳಗೆ, ಇಳಿ ಕೆಳಗೆ. ಏಯ್, ನಿನ್ ಮನೆಗೆ ಡ್ರಾಪ್ ಬಿಡಿಸ್ಕೊಳ್ಳೋದಕ್ಕೋಸ್ಕರ ನನ್ನ ಗಾಡಿ ಹತ್ತುತ್ತೆ ಇಲ್ಲ ಗಾಡಿ ಟೈರ್ ಪಂಚರ್ ಮಾಡೋದಕ್ಕೋಸ್ಕರ ನನ್ನ ಗಾಡಿ ಹತ್ತಿದ್ಯೋ?
ಅಣ್ಣ ಅಣ್ಣ, ನೀನ್ ನನ್ನ ಇಷ್ಟ ನಾನು ಅರ್ಥ ಮಾಡ್ಕೊಂಡಿರೋದು. ಇನ್ಮೇಲೆ ನಿನ್ ಗಾಡಿಲಿ ಬರಲ್ಲ ಬಿಡಣ್ಣ, ಬರಲ್ಲ.
ಅಲ್ಲ ವಿಶ್ವ, ಅಯ್ಯೋ ಮುಂದ್ಗಡೆ ಟೈರ್ ಪಂಚರ್ ಮಾಡಿದ್ನಲ್ಲಪ್ಪ.
ಏನ್ ಗುರು, ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಕಾ?
<laughs> ಇಲ್ಲ ಗುರು.
ಮತ್ತೆ?
ಗಿಣಿ ಶಾಸ್ತ್ರದವನು ಚೇಂಜ್ ಇಸ್ಕೊಂಬರ್ತೀನಿ ಅಂತ ಗಿಣಿ ಇಲ್ಲೇ ಬಿಟ್ಟು ಹೋಗೋನೆ, ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡ್ ಗುರು.
ಹೌದಾ? ಗಿಣಿಯಲ್ಲಿ?
ನನ್ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟೆ ನಿನ್ ಸಾಮಾನ್ಗೆ ಬಾಯ ತೆಗೆದು ಬಿಡ್ತೀನಿ ಬೀಜದ ಸಮೇತ.